ಆಗ ಒಂದು ನೊಣ ಬಂದು ಅವ್ನ ಮುಖದ ಮೇಲೆ ಕೂತ್ಕೊಂಡ್ಬಿಡುತ್ತೆ. ಆಗ ವಿರಾಟ್ ಅವರಿಗೆ ನೆನಪಾಗದೆ ಅವ್ರ ಓಣಿಲಿ ಇರೋ ಒಂದು ಅಕ್ಕ. ಅಷ್ಟು 2 ರನ್ ಬೇಕಾಗಿರುತ್ತೆ ಮ್ಯಾಚ್ ವಿನ್ ಆಗಕ್ಕೆ. ಮನುಷ್ಯ ಊಟ ಮಾಡ್ದಲೆ ಎಷ್ಟು ದಿನ ಬದುಕ್ಬೋದು ಅಂತ ಹೇಳ್ಬೇಕು. ಅದರಲ್ಲೂ ವಿರಾಟ್, ನೀನೇ ನನಗೆ ನಾಳೆ ಈ ಕ್ವಶನ್ಗೆ ಆನ್ಸರ್ ಹೇಳ್ಬೇಕು, ಹೇಗೆ ಅಂತ ಯೋಚನೆ ಮಾಡ್ತಿರ್ತಾರೆ. ತಕ್ಷಣನೇ ವಿರಾಟ್ ಅವ್ನ ಮೂಗ್ನ ಒರೆಸ್ಕೊಂತಾನೆ. ನೋಡಿ, ಒಂದಿನ ವಿರಾಟ್ ಕೊಹ್ಲಿ ಅವರು ಅವರ ಅಪ್ಪನ ಜೊತೆ ಕೂತ್ಕೊಂಡು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಲೈವ್ ಮ್ಯಾಚ್ನ ನೋಡ್ತಿರ್ತಾರೆ. ತಕ್ಷಣನೇ ಕರೆಂಟ್ ಹೋಗ್ಬಿಡುತ್ತೆ. ವಿರಾಟ್ ಕೊಹ್ಲಿಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಅದೇ ಬೇಜಾರಲ್ಲಿ ತಕ್ಷಣನೇ ಎದ್ದು ಹೊರಗೆ ಬಂದ್ಬಿಡ್ತಾರೆ. ಮನೆಯಿಂದ ಎದ್ದು ಹೊರಗೆ ಬಂದು ನೋಡ್ತಾರೆ. ಅಲ್ಲಿ ನೋಡಿದ್ರೆ ಅವ್ರ ಪಕ್ಕದ ಮನೆಯಿಂದ ಜೋರಾಗಿ ಒಂದು ಶಬ್ದ ಕೇಳಿಸ್ತಿರುತ್ತೆ. ಎಲ್ಲರೂ ಕೂಗ್ತಿರ್ತಾರೆ. ಏನು ಅಂತ ನೋಡಿದ್ರೆ ಅವ್ರ ಮನೆಯಲ್ಲಿ ಕರೆಂಟ್ ಇರುತ್ತೆ, ಟಿವಿ ಆನ್ ಆಗಿರುತ್ತೆ. ಎಲ್ಲರೂ ಜೋರಾಗಿ ಕಿರ್ಚಿ ಮ್ಯಾಚ್ನ ಎಂಜಾಯ್ ಮಾಡ್ತಿರ್ತಾರೆ. ಆಗ ವಿರಾಟ್ ಕೊಹ್ಲಿ ಅವರು, ಓ, ಅವ್ರ ಮನೆಯಲ್ಲಿ UPS ಇದೆ, ಅದಕ್ಕೋಸ್ಕರ ಅವ್ರ ಮನೆಯಲ್ಲಿ ಕರೆಂಟ್ ಇದೆ ಅಂತ ಅನ್ಕೊಂತಾರೆ. ಆದ್ರೆ ತಕ್ಷಣ ಅವ್ರ ತಲೆಯಲ್ಲಿ ಏನೋ ಒಂದು ವಿಷಯ ತುಂಬಾನೇ ಕಾಡ್ತಾ ಇರುತ್ತೆ. ಅವ್ರ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ತಕ್ಷಣ ಅವರು ಬ್ಯಾಟು ಮತ್ತೆ ಬಾಲ್ ತಗೊಂಡು ಒಬ್ಬರೇ ಬ್ಯಾಟ್ ಇಂದ ಬಾಲ್ನ ಫ್ಲಿಕ್ ಮಾಡ್ತಿರ್ತಾರೆ. ಅವಾಗ ಅವ್ರಿಗೆ ನೆನಪಾಗುತ್ತೆ, ಇವತ್ತು ಅವ್ರ ಕ್ಲಾಸಲ್ಲಿ ಈ ಗ್ಲೈಕೋಜನ್ ಮತ್ತೆ ಸ್ಟಾರ್ಚ್ ಬಗ್ಗೆ ಪಾಠ ಮಾಡಿರ್ತಾರೆ. ಈ ಗ್ಲೈಕೋಜನ್ ಮತ್ತೆ ಸ್ಟಾರ್ಚು ಹೇಗೋ ಅವ್ರಿಗೆ ಗೊತ್ತಿಲ್ಲದೇ ಈ ರಿಯಲ್ ಲೈಫ್ಗೆ ಕನೆಕ್ಟ್ ಆಗ್ತಿದ್ದೀರಾ ಹೇಗೆ ಅಂತ ಯೋಚನೆ ಮಾಡ್ತಿರ್ತಾರೆ. ಅವಾಗ ಅವರಿಗೊಂದು ಯೋಚನೆ ಬರುತ್ತೆ. ಅವಾಗ ಅವರಿಗೆ ಅವ್ರ ಟೀಚರ್ ಹೇಳಿರೋದು ನೆನಪಾಗುತ್ತೆ. ನೋಡಿ ಮಕ್ಕಳ, ಈ ಗಿಡಗಳು ತಮ್ಮ ಎನರ್ಜಿನ ಸ್ಟೋರ್ ಮಾಡಿರ್ತವೆ. ಅದನ್ನೇ ಇಲ್ಲಿ ನಾವು ಸ್ಟಾರ್ಚ್ ಅಂತ ಕರಿತೀವಿ. ಎಕ್ಸಾಂಪಲ್ಲು ಈ ಅಕ್ಕಿ, ಗೋಧಿ, ಆಲೂಗೆಡ್ಡೆ, ಚಪಾತಿ, ಇನ್ನು ಮುಂತಾದವು ಎಕ್ಸೆಟ್ರಾ ಎಕ್ಸೆಟ್ರಾ. ನೀವು ಇದನ್ನ ಯಾವಾಗ ತಿಂತಿರಲ್ಲ, ಅಂದ್ರೆ ಈ ಸ್ಟಾರ್ಚ್ನ ನೀವು ಯಾವಾಗ ತಿಂತಿರಲ್ಲ, ತಿಂದಾದ್ಮೇಲೆ ನಿಮ್ಮ ಬಾಡಿ ಇದನ್ನ ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡುತ್ತೆ. ಆ ಗ್ಲೂಕೋಸ್ ನಿಮಗೆ ಮೊಬೈಲ್ ನೋಡೋಕ್ಕೆ, ಓಡಾಡೋಕ್ಕೆ, ಯೋಚನೆ ಮಾಡೋಕ್ಕೆ, ಆಟ ಆಡೋಕ್ಕೆ ಇವೆಲ್ಲವಕ್ಕೂ ಸಹಾಯ ಆಗ್ತವೆ. ಇನ್ನು ಈ ಗ್ಲೈಕೋಜನ್ ಬಗ್ಗೆ ಹೇಳೋದಾದ್ರೆ, ಈ ಗ್ಲೈಕೋಜನ್ನು ಮನುಷ್ಯನಿಗೂ ಮತ್ತು ಪ್ರಾಣಿಗಳಿಗೂ ಇಬ್ಬರಲ್ಲೂ ಎನರ್ಜಿನ ಸ್ಟೋರ್ ಮಾಡಿಟ್ಟಿರುತ್ತಲ್ಲ, ಅದನ್ನೇ ಗ್ಲೈಕೋಜನ್ ಅಂತ ನಾವಿಲ್ಲಿ ಕರಿತೀವಿ. ನೋಡಿ, ಇದೊಂಥರ ಎಕ್ಸ್ಟ್ರಾ ಎನರ್ಜಿ. ನೀವು ಅಕಸ್ಮಾತ್ ಯಾವ್ದಾರ ಸ್ಟಾರ್ಚ್ ಅಂದರೆ ನಿಮಗೆ ಶಕ್ತಿ ಕೊಡುವಂಥ ಆಹಾರಗಳನ್ನ ತಿಂದಾಗ ನಿಮಗೆ ಬೇಕಾಗಿರೋ ಅಮೌಂಟ್ ಅಷ್ಟು ತಿಂದು ಉಳಿದಿದ್ನ ಎಕ್ಸ್ಟ್ರಾ ಎನರ್ಜಿನ ಇದು ಗ್ಲೈಕೋಜನ್ ಆಗಿ ಕನ್ವರ್ಟ್ ಮಾಡಿ ನಿಮ್ಮ ಬಾಡಿಯಲ್ಲಿ ಇಟ್ಟಿರುತ್ತೆ. ನಿಮಗೆ ಮಾಂಸಖಂಡಗಳಲ್ಲಿ ಮತ್ತೆ ಲಿವರ್ನಲ್ಲಿ ಇದು ಸ್ಟೋರ್ ಆಗಿರುತ್ತೆ. ನಿಮಗೆ ಯಾವಾಗ ಎಕ್ಸ್ಟ್ರಾ ಎನರ್ಜಿ ಬೇಕೋ ಆವಾಗ ಈ ಗ್ಲೈಕೋಜನ್ನ ಕಟ್ ಮಾಡಿ ನಿಮಗೆ ಗ್ಲೂಕೋಸ್ ಆಗಿ ಕನ್ವರ್ಟ್ ಮಾಡಿ ನಿಮಗೆ ಕೊಡುತ್ತೆ. ಅಕಸ್ಮಾತ್ ನೀವು ಬೆಳಿಗ್ಗೆ ತಿಂಡಿ ತಿಂದಿರಲ್ಲ, ಆದರೆ ನೀವು ತಿಂಡಿ ತಿಂದಿಲ್ಲ ಅಂದರೂ ಕಾಲೇಜ್ ತನಕ ಆರಾಮಾಗಿ ಹೋಗ್ತೀರಾ. ಕಾಲೇಜಿಗೆ ಹೋಗಾದ್ಮೇಲೆ ಅಲ್ಲಿ ಬೇಕಾದ್ರೆ ನಿಮಗೆ ತಲೆ ಸುತ್ತಿ ಬೀಳ್ಬೋದು ನೀವು. ಆದರೆ ಅಲ್ಲಿ ತನಕನೂ ನಿಮಗೆ ಆ ಎನರ್ಜಿ ಕೊಡುತ್ತಲ್ಲ, ಅದೇ ಈ ಗ್ಲೈಕೋಜನು. ಅಂದರೆ ನಿಮ್ಗೊಂಥರ ಬ್ಯಾಕಪ್ ಥರ ಹೆಲ್ಪ್ ಮಾಡುತ್ತೆ. ನೋಡಿ, ನಿಮ್ಮ ಬಾಡಿಗೆ ಎನರ್ಜಿ ಬೇಕಾಗಿರುತ್ತೆ, ಆದರೆ ನೀವು ಊಟ ಮಾಡಿರಲ್ಲ. ತಕ್ಷಣ ನಿಮ್ಮ ಬಾಡಿಗೆ ಈ ಎನರ್ಜಿನ ಕೊಡೋದೇ ಈ ಗ್ಲೈಕೋಜನ್. ಹಾಗಾದರೆ ನಾಳೆ ಕ್ಲಾಸ್ನಲ್ಲಿ ನನಗೆ ಮನುಷ್ಯ ಊಟ ಮಾಡ್ದಲೇ ಎಷ್ಟು ದಿನ ಬದುಕ್ಬೋದು ಅಂತ ಹೇಳಬೇಕು. ಅದರಲ್ಲೂ ವಿರಾಟ್, ನೀನೇ ನನಗೆ ನಾಳೆ ಈ ಕ್ವಶನ್ಗೆ ಆನ್ಸರ್ ಹೇಳಬೇಕು, ಮತ್ತೆ ಯಾಕೆ ಅಂತಲೂ ಹೇಳ್ಬೇಕು. ಹೀಗೆ ಅವ್ರ ಟೀಚರು ಒಂದು ಕ್ವಶನ್ನ ಹೇಳಿರ್ತಾರೆ ವಿರಾಟ್ಗೆ. ಆ ಕ್ವಶನ್ನು ವಿರಾಟ್ ಕೊಹ್ಲಿ ತಲೆಯಲ್ಲಿ ಓಡ್ತಾನೆ ಇರುತ್ತೆ. ಹಾಗೆ ವಿರಾಟ್ ಕೊಹ್ಲಿ ಇನ್ನೊಂದು ವಿಷಯನ ನೋಟಿಸ್ ಮಾಡ್ತಾರೆ. ಅವ್ರ ಫ್ರೆಂಡ್ ಮನೆಯಲ್ಲಿ ತಕ್ಷಣನೇ ಕರೆಂಟ್ ಹೋಯ್ತು ಅಂದ್ರೂ ಅವರು ಬ್ಯಾಕಪ್ ಪ್ಲಾನ್ ಆಗಿ ಈ ಜನರೇಟರ್ ಅಥವಾ ಈ UPSನ ಇಟ್ಕೊಂಡಿದ್ರು. ಅಂದ್ರೆ ಈ ಸ್ಟಾರ್ಚ್ ಖಾಲಿ ಆದ ತಕ್ಷಣ ಈ UPS sudden ಆಗಿ ಬ್ಯಾಕಪ್ ಪ್ಲಾನ್ ಆಗಿ ಯೂಸ್ ಮಾಡ್ಕೋಬಹುದು.
ಎಕ್ಸಾಂಪಲ್, ಈ ಕ್ರಿಕೆಟ್ ಮ್ಯಾಚ್ ನೋಡ್ತಿದ್ದಾಗ ಅವರು UPSನ ಯೂಸ್ ಮಾಡ್ಕೊಂಡಂಗೆ. ಈ ವಿಷಯ ವಿರಾಟ್ ಕೊಹ್ಲಿಗಂತೂ ತುಂಬಾನೇ ಖುಷಿಯಾಗುತ್ತೆ. ಏನೋ ಹೊಸ ವಿಷಯನ ನಾನು ಕಲಿತೆ ಅಂತ ವಿರಾಟ್ ಕೊಹ್ಲಿಗೆ ತುಂಬಾನೇ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ. ಹಾಗೆ ಅವ್ರ ತಲೆಯಲ್ಲಿ ಒಂದು ವಿಷಯ ಅವರಿಗೆ ಕಾಡ್ತಿರುತ್ತೆ. ಅದೇ ಅವ್ರ ಮಿಸ್ ಕೇಳಿದ್ರಲ್ಲ, ಮನುಷ್ಯ ಊಟ ಮಾಡಿಲ್ದಲೆ ಎಷ್ಟು ದಿನ ಬದುಕ್ಬೋದು ಅಂತ. ಅವರು ಇದಕ್ಕೆ ಆನ್ಸರ್ ಹುಡುಕ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆದರೆ ಯಾರ ಹತ್ರ ಕೇಳಬೇಕು ಇದಕ್ಕೆ ಆನ್ಸರ್ನ ಅಂತ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಆಗ ವಿರಾಟ್ ಅವರಿಗೆ ನೆನಪಾಗದೆ ಅವ್ರ ಓಣಿಲಿರೋ ಒಂದು ಅಕ್ಕ, ಆ ಅಕ್ಕನ ಕೇಳಬೇಕು ಅಂತ ವಿರಾಟ್ ಕೊಹ್ಲಿ ಅವರು ತಕ್ಷಣನೇ ಬ್ಯಾಟು ಬಾಲ್ನ ಮನೆಯೊಳಗಿಟ್ಟು ಆ ಅಕ್ಕನ ಮನೆಗೆ ಓಡೋಗ್ತಾರೆ. ಆಗ ಮನೆಗೆ ಹೋದ ತಕ್ಷಣನೇ ಆ ಅಕ್ಕ ಕೇಳ್ತಾರೆ, ಏನ್ ವಿರಾಟ್, ತುಂಬಾ ದಿನ ಆಯ್ತು ಈ ಕಡೆ ಬಂದೇ ಇಲ್ಲ, ಏನ್ ಸಮಾಚಾರ ಅಂತ ಕೇಳ್ತಾರೆ. ಆದ್ರೆ ವಿರಾಟ್ ಕೊಹ್ಲಿ ತಲೆಯಲ್ಲಿ ಒಂದೇ ಪ್ರಶ್ನೆ ಓಡ್ತಾ ಇರುತ್ತೆ. ಆ ಪ್ರಶ್ನೆನ ಆ ಅಕ್ಕನ ಮುಂದೆ ಇಡ್ತಾರೆ. ನೋಡು ವಿರಾಟ್, ನಿನ್ನ ಹತ್ರ ನೀರಿದ್ರೆ ನೀನು 1ರಿಂದ 2 ತಿಂಗಳು ಕೂಡ ಬದುಕ್ಬೋದು. ಆದ್ರೆ ತುಂಬಾ ರಿಪೋರ್ಟ್ಸ್ ಪ್ರಕಾರ ನೀನು 30ರಿಂದ 70 ದಿನಗಳ ಕಾಲ ಬದುಕ್ಬೋದು. ಆದ್ರೆ ನೀನು ನೀರು ಕುಡಿದಲೇ ಇದ್ರೆ 3ರಿಂದ 5 ದಿನಗಳ ಕಾಲ ಮಾತ್ರ ಬದುಕ್ಬೋದು. ಮತ್ತೆ ಊಟ ಇಲ್ದಲೆ ಹೇಗಷ್ಟು ದಿನ ಬದುಕ್ತಾರೆ ಜನ ಅಂತ ಕೇಳ್ತಾನೆ ವಿರಾಟ್. ನೋಡು ವಿರಾಟ್, ನೀನು ಮ್ಯಾಚ್ಗೆ ಹೋಗೋಕ್ಕಿಂತ ಮುಂಚೆ ಊಟ ಮಾಡೋಗ್ತೆ ತಾನೆ, ಊಟ ಮಾಡೋದ್ಮೇಲೆ ನಿನಗೆ ಇಡೀ ಮ್ಯಾಚಿಗೆ ಬೇಕಾಗೋಷ್ಟು ಎನರ್ಜಿನ ಆ ಊಟ ಕೊಡುತ್ತೆ, ಅಂದರೆ ಆ ಸ್ಟಾರ್ಚ್ ಕೊಡುತ್ತೆ. ಅದಾದಮೇಲೆ ನಿನಗೆ ಲಾಸ್ಟ್ 2 ರನ್ ಬೇಕಾಗಿರುತ್ತೆ ಮ್ಯಾಚ್ ವಿನ್ ಆಗೋಕ್ಕೆ. ಆದರೆ ಆವಾಗ ನಿನ್ನ ಕೈಲಿ ಯಾವ ಎನರ್ಜಿ ಇರಲ್ಲ, ಅಂದರೆ ಎನರ್ಜಿ ಎಲ್ಲ ಖಾಲಿಯಾಗಿರುತ್ತೆ. ಆ ಟೈಮಲ್ಲಿ ನಿನಗೆ ಹೆಲ್ಪ್ ಮಾಡೋದೇ ಈ ಗ್ಲೈಕೋಜನ್. ತಕ್ಷಣನೇ ನಿನ್ನ ಮಸಲಲ್ಲಿರೋ ಆ ಎನರ್ಜಿನ ತಕ್ಷಣ ಬ್ರೇಕ್ ಮಾಡಿ ನಿನಗೆ ಕೊಡುತ್ತೆ. ನೀನು ಊಟ ಮಾಡದೇ ಇರೋ ಆ ಮೊದಲನೇ ಗಂಟೆ, ಅಂದರೆ ಆ ಫಸ್ಟ್ ಅವರು ನಿನಗೆ ಈ ಲಿವರಲ್ಲಿರೋ ಗ್ಲೈಕೋಜನ್ನು ಬ್ರೇಕ್ ಡೌನ್ ಆಗಿ ನಿನಗೆ ಎನರ್ಜಿಯಾಗಿ ಕನ್ವರ್ಟ್ ಆಗಿ ನಿನ್ನ ಶುಗರ್ ಲೆವೆಲ್ನ ನಾರ್ಮಲಾಗಿ ಇಡುತ್ತೆ. ಮೋಸ್ಟ್ಲಿ ಇದು ಕೆಲವರಿಗೆ 24 ಗಂಟೆಗಳು ಕೂಡ ಆರಾಮಾಗಿ ನಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ನ ನಾರ್ಮಲಾಗಿ ಇಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆದರೆ ನೆಕ್ಸ್ಟ್ ಡೇ ನಮ್ಮ ಬಾಡಿಯಲ್ಲಿ ಗ್ಲೈಕೋಜನ್ ಎಲ್ಲ ಖಾಲಿಯಾಗಿರುತ್ತೆ. ಗ್ಲೈಕೋಜನ್ನ ಮತ್ತೆ ಇನ್ನು ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಬಾಡಿ ಫ್ಯಾಟ್ನ ಬರ್ನ್ ಮಾಡಿ, ಬರ್ನ್ ಅಂತಂದರೆ ಅದನ್ನು ಕನ್ವರ್ಟ್ ಮಾಡಿ ನಿನಗೆ ಕೀಟೋನ್ಸ್ ಆಗಿ ಮಾಡುತ್ತೆ. ಈ ಕೀಟೋನ್ಸು ನಿನ್ನ ಬಾಡಿಗೆ ಮತ್ತೆ ಎನರ್ಜಿನ ಕೊಡುತ್ತೆ. ಇದು ನಿನಗೆ ಆ ಲಾಸ್ಟ್ ವಾರದ ತನಕ ಎನರ್ಜಿನ ಕೊಡುತ್ತೆ. ಆದರೆ ನಿನ್ನ ಬಾಡಿಯಲ್ಲಿ ಎಷ್ಟು ಫ್ಯಾಟ್ ಇದೆ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ತುಂಬ ದಪ್ಪ ಇದ್ದು ತುಂಬ ಫ್ಯಾಟ್ ಇದ್ದರೆ ತುಂಬ ದಿನ ಬದುಕ್ತಾರೆ. ತುಂಬ ತೆಳ್ಳಗಿದ್ದು ಫ್ಯಾಟೇ ಇಲ್ಲ ಅಂತಂದರೆ ಬೇಗನೆ ಸಾಯ್ತಾರೆ. ಇದಾದ್ಮೇಲೆ ನೆಕ್ಸ್ಟು ನಮ್ಮ ಮಸಲ್ಸ್ ಅಂದರೆ ಮಾಂಸಖಂಡಗಳು ಮತ್ತೆ ಪ್ರೋಟೀನ್ನ ಬ್ರೇಕ್ ಡೌನ್ ಮಾಡೋಕ್ಕೆ ಶುರು ಮಾಡುತ್ತೆ, ಅಂದರೆ ಕಟ್ ಮಾಡೋಕ್ಕೆ ಶುರು ಮಾಡುತ್ತೆ. ನಮ್ಮ ದೇಹದಲ್ಲಿರೋ ಫ್ಯಾಟ್ ಎಲ್ಲ ಖಾಲಿ ಆಗ್ತಾ ಬಂದಮೇಲೆ ಇದು ನಮ್ಮ ಮಸಲ್ಸಲ್ಲಿರೋ ಎನರ್ಜಿನ ಕೂಡ ಕನ್ವರ್ಟ್ ಮಾಡುತ್ತೆ. ಅಲ್ಲಿಗೆ ಇದು ನಮ್ಮ ಬಾಡಿಲಿರೋ ಮಸಲ್ಸ್ನ ಮತ್ತು ಪ್ರೋಟೀನ್ಸ್ನ ಎಲ್ಲದನ್ನು ಕನ್ವರ್ಟ್ ಮಾಡಿ ಎನರ್ಜಿಯಾಗಿ ಕನ್ವರ್ಟ್ ಮಾಡುತ್ತೆ. ಕನ್ವರ್ಟ್ ಮಾಡಾದ್ಮೇಲೆ ಇದು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಆರ್ಗನ್ಸ್ಗಳನ್ನು ಫೇಲ್ಯೂರ್ ಮಾಡ್ತಾ ಬರುತ್ತೆ. ಅದಾದಮೇಲೆ ಆ ಮನುಷ್ಯ ಸತ್ತೋಗ್ತಾನೆ. ಆಗ ವಿರಾಟ್ ಒಂದು ಪ್ರಶ್ನೆ ಕೇಳ್ತಾನೆ, ಅಕ್ಕ ಈ ಸ್ಟಾರ್ಚ್ಗಳು ಎಲ್ಲಿ ತಮ್ಮ ಎನರ್ಜಿನ ಸ್ಟೋರ್ ಮಾಡಿ ಇಟ್ಟಿರ್ತವೆ ಅಂತ ಕೇಳ್ತಾನೆ. ಆವಾಗ ಆ ಅಕ್ಕ ಹೇಳುತ್ತೆ, ನೋಡು, ಈ ಸ್ಟಾರ್ಚ್ಗಳು ತಮ್ಮ ಗಿಡದ ಗಡ್ಡೆಗಳಲ್ಲಿ ಅಥವಾ ಬೀಜಗಳಲ್ಲಿ ಅಥವಾ ರೂಟ್ಸ್ ಅಂತೀವಲ್ಲ, ಮೂಲಗಳಲ್ಲಿ, ಅದರಲ್ಲೆಲ್ಲ ಇದನ್ನ ಸ್ಟೋರ್ ಮಾಡಿ ಇಟ್ಟಿರುತ್ತೆ ಅಂತ ಹೇಳ್ತಾರೆ. ಆಗ ವಿರಾಟ್ ಕೇಳ್ತಾನೆ, ಹಂಗಾದ್ರೆ ಮನುಷ್ಯಂಗೆ ಎಲ್ಲಿ ಸ್ಟೋರ್ ಆಗುತ್ತೆ ಅಂತ ಕೇಳ್ತಾನೆ. ಆವಾಗ ಅವಾಗ ಹೇಳುತ್ತೆ, ನಾನು ನಿನಗೆ ಅವಾಗಲೇ ಹೇಳ್ತೆ ತಾನೆ, ಮನುಷ್ಯಂಗೆ ಇದು ಲಿವರಲ್ಲಿ ಮತ್ತೆ ಮಾಂಸಖಂಡಗಳಲ್ಲಿ ಇದು ಸ್ಟೋರ್ ಆಗಿರುತ್ತೆ ಅಂತ ಹೇಳ್ತಾರೆ. ಆವಾಗ ವಿರಾಟ್ ಕೇಳ್ತಾನೆ, ಅಕ್ಕ ಈ ಸ್ಟಾರ್ಚ್ ಅಲ್ಲಿ ಈ ಎಷ್ಟು ದಿನ ಎನರ್ಜಿ ಸ್ಟೋರ್ ಆಗಿರುತ್ತೆ ಅಂತ ಕೇಳ್ತಾನೆ. ಆವಾಗ ಅಕ್ಕ ಹೇಳುತ್ತೆ, ಓ ತುಂಬಾ ಒಳ್ಳೆ ಪ್ರಶ್ನೆ ಕೇಳ್ದೆ ವಿರಾಟ್, ಈ ಸ್ಟಾರ್ಚ್ ಅಲ್ಲಿ ತಿಂಗಳುಗಳ ಕಾಲ ಎನರ್ಜಿ ಸ್ಟೋರ್ ಆಗಿರುತ್ತೆ ವಿರಾಟ್, ಆದ್ರೆ ಅದು ಕೆಲವೊಂದು ಆಹಾರದ ಮೇಲೆ ಡಿಪೆಂಡ್ ಆಗಿರುತ್ತೆ, ಏನಾರ ತೆಗೆದು ಹೊರಗಿಟ್ರೆ ಅದು ಬೇಗನೆ ಹಾಳಾಗೋಗುತ್ತೆ ಅಂತ ಹೇಳ್ತಾರೆ. ಹಂಗೆ ಈ ಗ್ಲೈಕೋಜನ್ ಅಲ್ಲಿ ಕೂಡ ನಿನಗೆ ಒಂದು ದಿನ ಮಾತ್ರ ನಿಮ್ಮ ಎನರ್ಜಿ ಸ್ಟೋರ್ ಆಗಿರುತ್ತೆ, ಅದಾದ್ಮೇಲೆ ಅದು ಕೂಡ ಖಾಲಿ ಆಗೋಗುತ್ತೆ ಅಂತ ವಿರಾಟ್ ಕೊಹ್ಲಿಗೆ ಹೇಳ್ತಾರೆ. ಅಕ್ಕ ಈ ಸ್ಟಾರ್ಚು ಮತ್ತೆ ಗ್ಲೈಕೋಜನ್ ಅನ್ನ ನೋಡ್ಬೋದಾ ಅಂತ ಕೇಳ್ತಾರೆ. ಆಗ ಅವಕ್ಕ ಆ ಅಕ್ಕನ ಹತ್ರ ಇರೋ ಒಂದು ಟ್ಯಾಬ್ಲೆಟ್ ಅಲ್ಲಿ ಆ ಫೋಟೋನ ವಿರಾಟ್ ಕೊಹ್ಲಿಗೆ ತೋರ್ಸ್, ಅದೇ ನೀವು ಈ ಸ್ಕ್ರೀನ್ ಮೇಲೆ ನೋಡ್ತಿದ್ರಲ್ಲ ಈ ಫೋಟೋ. ತಕ್ಷಣ ವಿರಾಟ್ ಕೊಹ್ಲಿ ಖುಷಿ ಖುಷಿಯಿಂದ ಆ ಫೋಟೋ ನೋಡಿ ಅವ್ರ ಮನೆಯಿಂದ ಎದ್ದು ಹೊರಗೆ ಬರ್ತಾನೆ. ಆ ಅಕ್ಕಂಗೊಂದು thanks ಹೇಳಿ ಅವ್ರ ಮನೆ ಕಡೆ ಓಡ್ ಹೋಗ್ತಿರ್ತಾನೆ. ಆವಾಗ ಒಂದ್ ನೊಣ ಬಂದು ಅವ್ನ ಮುಖದ ಮೇಲೆ ಕೂತ್ಕೊಂಡ್ಬಿಡುತ್ತೆ. ತಕ್ಷಣ ವಿರಾಟ್ ಅವ್ನ ಮೂಗ್ನ ಒರ್ಸ್ಕೊಂತಾನೆ. ಅವಾಗಲೇ ನನಗೆ ಈ ಕನ್ಸಲ್ಲಿ ಬಿದ್ದಿರೋ ಕಥೆಯಿಂದ ಎಚ್ಚರ ಆಗ್ಬಿಡುತ್ತೆ.